Hi guys, welcome back to Kavya Ravi's YouTube channel.
ಏ ಹಂಗಲ್ಲ, RK stories ನವೇ ಬೇಡ ನಾವೇ ಪ್ಲೀಸ್. ಆಮೇಲೆ ಅವ್ರು ಹಂಗೆ ಹುಡುಕ್ತಾರೆ ಒಬ್ಬೊಬ್ರು ಹುಡುಗರು.
ಏನು ಹೇಳು ನೀನು, ಚಾನೆಲ್ ಹೆಸರು ಹೇಳು.
RK stories, RK stories YouTube channel.
ಎಂತದ? ನೀನು?
ನಾನು
RK stories YouTube channel ಅನ್ನು ಅನ್ನು
RK stories YouTube channel.
Channel. ಹಾಂ,
ಹ್ಞೂ, ಇವಾಗ ನಾವೆಲ್ಲ ಹೋಗ್ತಾ ಇದ್ದೀವಿ ಅಂದರೆ
ಶೂರ್.
ಮಮ್ಮಿ
ಕಾವ್ಯ ಹೇಳ್ತಾಳೆ.
ನರ್ತನಲ್ಲಿ ಯಾರಾದರೂ ಓಪನ್ ಮಾಡ್ತಾರೆ.
ಕಾವ್ಯ, ನಾವೆಲ್ಲ ಹೋಗ್ತಾ ಇದ್ದೀವಿ.
ಹಾಂ, ರವಿದು ಬರ್ಡೇ ಆಯ್ತಲ್ವಾ, ಸೊ ಎಲ್ಲೋ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾನೆ. ಅದಕ್ಕೆ ನೋಡೋಣ ಎಲ್ಲಿ ಕರ್ಕೊಂಡು ಹೋಗ್ತಾನೆ ಅಂತ. ಬನ್ನಿ ತೋರಿಸ್ತೀವಿ. ಅಣ್ಣ
ಎಲ್ಲಿಗೆ ಬ್ರೋ ಕರ್ಕೊಂಡು ಹೋಗೋದು?
ನೀನೆಲ್ಲ ಹೋಗ್ಬೇಕು ಅಂತ ಇದೆಯಲ್ಲ, ಇನ್ನು ನಿನ್ನೆ ಮೊನ್ನೆ ಹುಟ್ಟ್ರ ಮೊಬೈಲ್ ನೀನು.
ಮಾತಾಡ್ಬೇಕು.
ಎಲ್ಲ ಹೇಳು.
ಅದೇ ಎಲ್ಲ ಆಟ ಆಡಕ್ ಹೋಗ್ಬೇಕು ಅಂತ ಇದೆಯಲ್ಲ, ನಡಿ.
ನಾನು ಬ್ಲೂಟೂತ್ ಎತ್ಕೊಂಡಿಲ್ಲ.
ಕಾಸು ಕೊಟ್ಟು ಬೇರೆ ಆಟ ಆಡ್ಬೇಕು ನೀನು.
ನೀನು ಬ್ಲೂಟೂತ್ ಎತ್ಕೊಂಡ?
ಆಟ ಆಡೋದು ಬೇಡವಾ?
ನಂದು ಎತ್ಕೊಳ್ಳಿಲ್ಲ, ನಿಂದು ಎತ್ತು ಮನೆಗೆ ಹಾಕ್ತೆ.
ಆಟ ಆಡೋದು ಬೇಡವಾ?
ಆಟ ಆಡಬಾರ್ದು, ಆಟ ಆಡೋ ವಯಸ್ಸು ಮುಗ್ದೈತೆ.
ಏಯ್, ಆಟ ಆಡಬೇಕು.
ಎರಡು ಲಾಕ್ ಮಾಡ್ದ?
ಬಾ.
ಅದು ಓಪನ್ ಮಾಡ್ಬೋದು ಇವಾಗ.
Waiting for those lazy Latifs. Where are they? Here they are. ಏನ್ ರವಿ? ರವಿ, ರವಿ,
ಹೌದು, ಆರೋಡಲ್ಲಿ ಇರೋದು ಅದು. ಯಾವ್ದು ಹೇಳು ಮಾಲ?
ಅಮ್ಮ,
ಏ ವಾರ ಇಲ್ಲೇ ಇರೋ ಸುಮ್ಮನೆ
ಇಲ್ಲ ಇಲ್ಲ, ಆ ಸೈಡು ಫೋರಮ್ ಇರೋದು, ಆ ಸೈಡ್ ಚಿನ್ನ.
ನೀನು ಬಾ ರವಿ.
ನಾನು ಅಷ್ಟೇ ಈಗ.
ಫೋರಮ್ ಈ ಸೈಡ್ ಬರೋದು. ಫೋರಮ್
ಒಬ್ಬನೇ ತಿಕ್ಲು ತಿಕ್ಲು ಥರ ಹೋಗ್ತವನೆ ರವಿ.
ಹಾ?
ಒಬ್ಬನೇ ತಿಕ್ಲು ತಿಕ್ಲು ಥರ ಕೈ ಬೀಸ್ಕೊಂಡು ಸಿಕ್ದವ್ರನ್ನೆಲ್ಲ ರೇಗಿಸ್ಕೊಂಡು. ಅಲ್ಲ, ಅವನಿಗೆ ಗೊತ್ತು ಕವ್ಯಾ, ಇದೇ ಇದೇ ಇದ್ರಲ್ಲೇ ಇರೋದು ಅಂತ.
ಯಾಕೆ?
ಆದ್ರೂನು ಬರೋ ರೋಡಲ್ಲೆಲ್ಲ ಹುಡ್ಗಿರ್ನೆಲ್ಲ ಕೇಳ್ಕೊಂಬಂದ, ಚೆನ್ನಾಗಿರೋ ಹುಡ್ಗಿ.
ಆದ್ರೆ ಒಂದ್ ಹುಡುಗಿ ಶೇಪ್ ಔಟ್ ಮಾಡ್ಬಿಡ್ತಾ ಇದ್ಲು, ಮುಂದಕ್ಕೆ ಹೋಗ್ಬಿಟ್ಟಿದ್ಲು, ಮತ್ತೆ ತಿರುಗಿ ಹೇಳವಳೆ.
ಅಣ್ಣ ಅಲ್ಲೇ ಐತ್ ನೋಡೋಣ ಅನ್ಬೇಕಿತ್ತು, ಇನ್ನೂ ಚೆನ್ನಾಗಿರ್ತಾ ಇತ್ತು.
ಯಾವ ನೈನ್ ಹತ್ರ, ನೈನ್ ಹತ್ರ.
ಹುಡುಗಿ ಹೆಸರು ಏನಂತ?
ಬಾ ಬಾ.
ಏಯ್.
ಬಾ ರವಿ.
ರವಿ.
ಕಪ್ಪು ಕಾಣಿಸ್ತಿದ್ಯಾ? ನಡಿ ನಡಿ, ಆಯ್ತು. ಬಾಯ್ ಮಾಡು.
ಎಲ್ಲ ಬರೀ ಥಿಯೇಟರ್ಸ್ ಇದಾವೆ, ಗೇಮ್ಸ್ ಇಲ್ಲ. ಇಲ್ಲೆಲ್ಲ ಬರೀ ಥಿಯೇಟರ್ಸ್ ಇದಾವೆ, ಗೇಮ್ಸ್ ಇಲ್ಲ.
ನೀನ್ ನೋಡ್ದಾ, ಕೇಳ್ದ ಯಾರನ್ನ ಕೇಳು, ಇಲ್ಲಾಂದ್ರೆ.
ಅವ್ನು ನೋಡೋನು, ಅವ್ನು ಯಾವನು ಕೇಳ್ತಾನೆ ಇಲ್ಲ. ರವಿ.
ಇಲ್ಲಿ ಯಾವ್ದಾದ್ರು ಸೆಕ್ಯೂರಿಟಿ ಅವ್ರನ್ನ ಕೇಳು, ಗೊತ್ತಾಗುತ್ತೆ.
ಗೇಮ್ ಬೇಕು ನನ್ಗೆ, ಇಲ್ಲಾಂದ್ರೆ ಮೂವಿ ತೋರ್ಸು.
ಏನಂತೆ? ಎಲ್ಲಿ ಎಲ್ಲಿ?
Second floor.
Second floor ಅಲ್ಲ. ರವಿ, ನಾನು ಎಷ್ಟು ಎಷ್ಟು ದುಡಿಬೇಕಂದ್ರೆ, ಎಷ್ಟು ಕಾಸು ಸಂಪಾದನೆ ಮಾಡ್ಬೇಕಂದ್ರೆ, ಒಂದ್ ಬಟ್ಟೆ ನೋಡಿದ್ರೆ ಅದನ್ನ ಟ್ಯಾಗ್ ಪ್ರೈಸ್ ನೋಡಿ ತಗೊಳ್ಳೋ ತರ ಇರಬಾರ್ದು, ಪ್ರೈಸ್ ನೋಡ್ದಿರ ತಗೊಳ್ಳೋ ತರ ಇರ್ಬಾರ್ದು.
ನಾನು ಮುಂಚೆನೆ ಕೇಳಿ, ಎಲ್ಲ ಮುಂಚೆನೆ ಕೇಳಿ ನಾನು.
ಹಾ.
ನೋಡಿ, ಇಲ್ಲ ಆಟ ಆಡ್ತೀಯಾ?
ನವ್ಯ ಬೇಕಾಗಿರೋ ತರ ಗೇಮ್ ಸಿಗ್ತಾ ಇಲ್ಲ, ನವ್ಯ ಬಿಡ್ತಾ ಇಲ್ಲ. ಏನು? ಹಾ, ಇರ್ಬೇಕು ನೋಡಿ. ಇನ್ನೇನು ಆ ಕಡೆ ಹೋಗಿ, ಇನ್ನ ಆ ಕಡೆ ಇರ್ಬೇಕು.
ಆಯ್ತಾ ನಿನ್ಗೆ ಇಷ್ಟ ಆಗಿರೋ ಗೇಮು? ಆಯ್ತಾ? ಆಯ್ತಾ ನಿನ್ಗೆ ಬೇಕಾಗಿರೋ ಗೇಮು? ಆಯ್ತಾ? ಆಡ್ಬೇಕಿವಾಗ. ಸರಿಯಾದ ರವೀನ್ ಅಲ್ಲೇ ಇದ್ದಾನೆ. ನವ್ಯ ಎಳಿತಾ ಇದ್ದಾಳೆ, ರವಿ ಬರ್ತಾ ಇಲ್ಲ ಗೇಮ್ ಆಡೋದಕ್ಕೆ.
ರವಿ ಗೇಮ್ಸ್ ಆಡಿಸ್ತಾ ಇಲ್ಲ, ಆಡಿಸ್ತೀನಿ ಅಂತ.
ಯಾಕೆ? ರೀಸನ್? ಇಲ್ಲಿ ಒಂದು ಗೇಮ್ ಆಡ್ಬೇಕಂದ್ರೆ ಕಾರ್ಡ್ ತಗೋಬೇಕಂತೆ. ಎಲ್ಲ ಮಾಲಲ್ಲೂ ಈ ಥರ ಇರುತ್ತೆ ಅಂತ ಗೊತ್ತಿರ್ಲಿಲ್ಲ ನಮಗೆ. ಲೂಲು ಮಾಲಲ್ಲಿ
ಯಾಕೆ ಲೂಲು ಮಾಲ್ ಲಾಸ್ಟ್ ಟೈಮ್ ಮಾಡಿರ್ಲಿಲ್ಲ ನಾವು?
ಲೂಲು ಮಾಲಲ್ಲಿ ಇದೆ ಅಂತ ಗೊತ್ತಿತ್ತು, ಆದರೆ ಈ ಮಾಲಲ್ಲಿ ಫಸ್ಟ್ ಟೈಮ್ ಬಂದಿರೋದು ಈ ಮಾಲ್ಗೆ. ಒಂದು ಗೇಮ್ ಆಡ್ಬೇಕಂದ್ರೂ 1500 ರುಪೀಸ್ದು ಏನದು ಕಾರ್ಡ್ ತಗೋಬೇಕಂತೆ. ನಾವೇ ಒಂದೇ ಗೇಮ್ ಆಡಬೇಕು. ಆ ಗೇಮು 99 ರುಪೀಸ್ ಅಷ್ಟೇ. ಅದಕ್ಕೋಸ್ಕರ
ಗೋಲ್ ಗೋಲ್.
₹1500 ಕಾರ್ಡ್ ತಗೋಬೇಕು. ಅದಕ್ಕೆ ನೆಕ್ಸ್ಟ್ ಟೈಮ್ ಲೂಲು ಮಾಲ್ಗೆ ಹೋದಾಗಲ ಅಲ್ಲೇ ಆಡೋಣ.
ಆಲ್ರೆಡಿ ನಮ್ಮ ಹತ್ರ ಕಾರ್ಡ್ ಇದೆ ಲೂಲು ಮಾಲ್ದು, ಸೊ ಅಲ್ಲೇ ಹೋಗೋಣ ಅಂತಿದ್ದಾರೆ. ಇವಾಗ ನೋಡಿದ್ರೆ ಟೈಮ್ ಆಯ್ತು.
ಗಂಟೆ ಆಗ್ತಿದೆ ಟೈಮ್ ಆಲ್ರೆಡಿ.
8 ಗಂಟೆ ಆಗ್ತಿದೆ. ನಮ್ ರವಿ ನೋಡಿದ್ರೆ ನೋಡಿ,
ರವಿ ಅಂತೂ ನೋಡ್ಕೊಂಡು ನಿಂತ್ಕೊಂಡ್ಬಿಟ್ಟವನೆ ಗಾಡಿ ಓಡ್ಸೋದು. ಬಾ ಅಂದ್ರೂ ಬರ್ತಾ ಇಲ್ಲ.
ಮಗ ಎಳ್ಕೊಂಡ್ ಹೋಗ. ಬಾ ರವಿ, ಬಾಯ್ಲಿ ರವಿ, ಬಾ ರವಿ ಇಲ್ಲಿ. ಹೆಂಗಿತ್ತು ರವಿ ಗೇಮ್ಸು? ಚೆನ್ನಾಗ್ ಆಡ್ದ? ಎಲ್ಲ ಇಷ್ಟ ಆಯ್ತಾ ನವ್ಯ ನಿನಗೆ?
ಎಲ್ಲ ಗೇಮ್ಸ್ ನಿಂತ್ಕೊಂಡು ನೋಡ್ತಾವನೆ ನಮ್ ಬಾವುಸ.
ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡ್ ಬರೋದು. ಲೂಲು ಮಾಲ್ಗೆ ಹೋದಾಗ ಎಲ್ಲ ಗೇಮ್ಸು ಆಡೋದು.
ಅವ್ರ ಮಕ್ಳು ಕಾಣಿಸ್ತಾನಂತೆ, ಅದಕ್ಕೆ ಎಲ್ಲ ನೋಡ್ತಾವನೆ.
ಏನವ್ಯ?
ಎಲ್ಲ ಗೇಮ್ಸ್ ನೋಡ್ತಾವನೆ ರವಿ. ಯಾಕೆ ಅಂದ್ರೆ ಆ ಅವ್ನ್ ಮಕ್ಳಾದಾಗ ಇದೇ ಗೇಮ್ಸ್ ಅಂತೆ ಆಡ್ಸೋದು, ಅದಕ್ಕೆ.
ಗೆಲ್ಲೋದಾ?
ಎಲ್ಲೋದ್ ನೀನು ಅಲ್ಲಿ ಮತ್ತೆ ಕಾರ್ ಹತ್ರ ಹೋಗಿರೋದ್ ನೋಡು. ಬೈಕ್ ಹತ್ರ, ಬೈಕ್ ಹತ್ರ ಮಕ್ಳು ಆಡ್ತಾರೆ ನೋಡ್ತಾವ್ ಅವ್ರಿಬ್ರು.
ಕಾರ್ ಹತ್ರನೇ ಬಂದ. ಎಲ್ಲಾದ್ರೂ ಇಲ್ಲ ಒಂದ್ ಕಡೆ ಬಂದ್ ನಿಂತ್ಕೋ. ಇದೊಂದಕ್ಕಿರೋ ಕ್ರೇಜ್ ಇನ್ ಯಾವ್ದಕ್ಕೂ ಇಲ್ಲ. ಬಾ.
ಬ್ರೋ ಕಮ್ ಬ್ರೋ.
ನಡಿ ಹೋಗೋಣ.
ಡಿಸಪಾಯಿಂಟೆಡ್ ನಮ್ ಕುಕ್ಕು ಡಿಸಪಾಯಿಂಟೆಡ್ because ಒಂದು ಗೇಮ್ಗೋಸ್ಕರ ಒಂದು ಕಾರ್ಡ್ ತಗೋಬೇಕಂತೆ ಆಲ್ರೆಡಿ.
ನಮ್ಮ ಹತ್ರ ಕಾರ್ಡ್ ಇಲ್ಲ ಅಲ್ವಾ? ನಾವು ಲುಲು ಮಾಲಲ್ಲಿ ಆಡೋಣ ಬಿಡು, ಫ್ರೀಯಾಗೆ ಆಡ್ಬೋದು, ಕಾರ್ಡ್ ಕೊಟ್ಟು.
ಹಾ, ಲೂಲು ಮಾಲ್ ಕಾರ್ಡ್ ಆಡೋಣ. ರವಿ ಒಂದ್ ಕಡೆ ಇರ್ತಾ ಇಲ್ವಲ್ಲೇ? ಕನ್ಫರ್ಮಾ?
4 ನಿಮಿಷ 200 ಬೇಡ.
ಆಡೆ.
ಭಯ ಆಗುತ್ತೆ.
ಏ ಇಲ್ಲ, ಟ್ರೈ ಮಾಡು, ಒಂದು ಎಕ್ಸ್ಪೀರಿಯನ್ಸ್ ಇರುತ್ತೆ.
ಎಕ್ಸ್ಪೀರಿಯನ್ಸ್ ಸಿಗುತ್ತಲ್ಲ.
ಆಡೆ, ಆಡು ಆಡು ಕುಕ್ಕು.
Your choice.
ಕಣ್ಮುಚ್ಕೋ ಆಗದೆ ಇದ್ದಾಗ.
ನಾನು ಅಲ್ಲ, ಒಬ್ರೇ ಅದ್ರಲ್ಲಿ ಕುತ್ಕೊಳ್ಳೋದು. ಇಲ್ಲ ಇಲ್ಲ, ಅದಕ್ಕೆ ಇನ್ನೊಂದು ಚಾನ್ಸ್
ಇನ್ನೊಂದು ಚಾನ್ಸ್ ಕೊಡ್ತಾರೆ, ಅವಾಗ ಆಡುವ ಅಂತ.
ಏ ಟೈಮ್ ಏನು ಎಕ್ಸ್ಟೆಂಡ್ ಮಾಡ್ತೀರಾ?
ಇವಾಗ ನವ್ಯ 3D movie ನೋಡ್ತಾ ಇದ್ದಾಳೆ.
ಹುಚ್ಚಿ ತರ ಆಡ್ತಿದ್ದಾಳೆ ನವ್ಯ. ರವಿ, ನವ್ಯ ನಾಗವಲ್ಲಿ ಆಗಿ ಬದಲಾಗಿರೋದನ್ನ ನೋಡು. ನವ್ಯ ನಾಗವಲ್ಲಿ ಆಗಿ ಬದಲಾಗ್ತಾ ಇರೋದನ್ನ ನೋಡು. ಎಲ್ಲ ಮೇಲಕ್ ನೋಡ್ತಾ ಇದ್ದಾಳಲ್ಲ ರವಿ ಅವಳು, ಎಲ್ಲ ಮೇಲಕ್ಕೆ ಹಿಂಗ್ ನೋಡಿದ್ಲು. ಅಯ್ಯೋ ಕಿರ್ಚ್ತಾ ಇದ್ದಾರಲ್ಲ ರವಿ. ಆಗೋಯ್ತಾ?
ಚೆನ್ನಾಗಿತ್ತಾ? ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ನವ್ಯ?
ಹೆಂಗಿತ್ತು ಕುಕ್ಕು?
ರಿಯಾಲಿಟಿ?
ಡೈನೋಸರ್ ಮುಂದ್ಗಡೆ ಬಂದಂಗಿತ್ತು. ಲಾಸ್ಟ್ ಹೆಂಗ್ ಬಂತು ಗೊತ್ತಾ?
ಓ
ಹೆಂಗ್ ಬಂತು ಗೊತ್ತಾ? ಅಂತ.
ಅವಾಗ ನೀನು ಆ ತಿಂಗಳು ಬರ್ಬೇಕಾಯ್ತು.
ಓಕೆ, ನಮ್ಗೆ
ಹೆಂಗಿತ್ತು ನವ್ಯ?
ಹೆಣ್ಣು ಪಾಪನ
ಹೆಂಗಿತ್ತು?
ಅದ್ ಹೆಂಗಿತ್ತಂದ್ರೆ ಫುಲ್ಲು ನಾವು ಕಾರ್ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಕಾರ್ ಡ್ರೈವ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಅಪೋಸಿಟ್ ಬರ್ತಾ ಇರ್ತವೆ ಡೈನೋಸರ್ಸ್. ಡೈನೋಸರ್ಸ್ ಬಂದು ಕಿಂಗ್ ಆಡೋದೆಲ್ಲ ಮಾಡ್ತಿರ್ತಾರೆ.
ರವಿ ಇವಾಗ ರವಿ ಕ್ರಿಕೆಟ್ ಆಡೋದಕ್ಕೆ ಹೋಗ್ತಾ ಇದ್ದಾನೆ. ಒಂದ್ ಗೇಮ್ಗೆ ಎಷ್ಟು ಕುಕ್ಕು? ಒಂದ್ ಗೇಮ್ಗೆ ಎಷ್ಟು? 200? ನಿಂದು 200? ರವಿ ರೆಡಿನಾ? ರೆಡಿನಾ? ಹಲೋ, ರೆಡಿನಾ?
ಒಂದು
ಹಾ, ರೆಡಿ.
ಹಾಂ.
ಇಲ್ಲಿ
ಓ 3.
ಎಷ್ಟೇ? ಎಷ್ಟು? 4, 3. ಟಾರ್ಗೆಟ್ ಇರೋದು 70. ಎಷ್ಟು ಬಂತು ರವಿ? ಒಂದು. ರವಿ, ನನ್ನ ಮೇಲೆ ಎಷ್ಟು ಕೋಪ ಆಯ್ತೋ ಅಷ್ಟು ಬಾಲ್ ಮೇಲೆ ತೋರಿಸ್ಬಿಡು ನೋಡೋಣ ಆಗ್ಲಿ.
ಅಷ್ಟು ಬಂತ.
ಔಟ್ ಅಂತನಾ ಇದು? ಎಷ್ಟು? ವಾವ್. 37. ರವಿ ಬಿಡು, ಲಾಸ್ಟ್ ಟೈಮ್ ಆಡಿರೋ ಹುಡುಗಿಗಿಂತ ಜಾಸ್ತಿ ತೆಗಿತೀಯ, ಸಾಕಷ್ಟೇ. ನೋಡಿ, 38 ಏನೋ ಆಡಿದ್ದಿದ್ದಲ್ಲ ಲಾಸ್ಟ್ ಟೈಮ್ ನವ್ಯ. ಓ, ಏನು ಕರೆಕ್ಟಾಗಿ ಹೇಳ್ತೀರ ರವಿ? 50 ಮಾಡೋಕ್ಕಾಗುತ್ತಾ? ಏ.
ಹೆಂಗಿದೆ ಫೀಲು?
ನನಗೆ ಕ್ರಿಕೆಟ್ ಆಡೋದೇ ಬರಲ್ಲ.
ಗೇಮ್ ಆಡಿದೆ ಇಲ್ಲ ಬಿಡು, ಆಡಿದ್ಯಲ್ಲ.
ಸರಿ ಬರ್ರ ಹೋಗೋಣ.
ಏನ್ ಗೊತ್ತಾ ರವಿ, ಅವಾಗಲೇ ಒಂದು ಹುಡುಗಿ ಆಡಿದ್ಲಲ್ಲ, ಆ ಹುಡುಗಿಗಿಂತ ಜಾಸ್ತಿ ತೆಗ್ದಿದ್ಯಾ? ಹ್ಞೂ, ಆ ಹುಡುಗಿ ಎಷ್ಟು ತೆಗ್ದಿದ್ದಾಳೆ? 38.
ರವಿದು
ಎಷ್ಟು ನಿಂದು?
50 37.
ಡವ್ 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 ಡವ್ವು. ಫಸ್ಟಲ್ಲಿ ಗೊತ್ತಾಗ್ಲಿಲ್ಲ, ಆಮೇಲೆ ಆಮೇಲೆ ಗೊತ್ತಾಯ್ತಲ್ಲ ಹೆಂಗ್ ಬಾಲ್ ಬರುತ್ತೆ ಅನ್ನೋದು.
ಫಸ್ಟಲ್ಲಿ ಫಸ್ಟ್ ಬಾಲ್ ಟ್ರಯಲ್ ಬಾಲ್ ಕೊಟ್ರೆ ಆಡ್ಬೋದು, ಫಸ್ಟ್ ಬಾಲ್ ಟ್ರಯಲ್ ಬಾಲ್ ಕೊಡಲ್ವಲ್ಲ.
ಚೆನ್ನಾಗಿತ್ತಾ?
ನಿನ್ ಸೈಜ್ಗೆ ಆ ಬ್ಯಾಟ್ ಅವಶ್ಯಕತೆನಾ? ತೂಕ ಐತೆ ಅದು.
ಅದು.
ನಾನೇ ಅದು ಆ ಸಣ್ಣ ಬ್ಯಾಟ್ ಇಟ್ಕೊಂಡು ಆಡಿದೀನಿ, ನೀನ್ ದೊಡ್ಡ ಬ್ಯಾಟ್ ಇಟ್ಕೊತಾ ಇದೀಯಲ್ಲಪ್ಪ. ಎತ್ತದಕ್ಕೆ ಕಷ್ಟ ಇದೆ ಅದು, ತೂಕ ಐತೆ. ಅದ್ ತಗೋದು ಫ್ರೀ ಆಗೈತೆ ನೋಡು. ಅದೇ ಸಣ್ಣ ಬ್ಯಾಟು, ಅದೇ ಸಣ್ಣ ಬ್ಯಾಟ್, ಇದೆಲ್ಲ ತೂಕ ಐತೆ.
ಸರಿ
ಮಗ ಒಂದೇ ಸತಿ ಏನು ವಿರಾಟ್ ಕೊಹ್ಲಿ ಆಗ್ಬೇಕಂತನಾ? ಹಾ, ಇಲ್ಲ MS Dhoni ಆಗ್ಬೇಕಂತನಾ?
ಹೋಗೋಣ. ಹಾ, ತಿನ್ನೋದಕ್ಕೇನು ಕೊಡ್ಸಿಲ್ಲ.
ಏನಾದ್ರು ಕೊಡಿಸ್ತೀನಿ ನಡಿ, ಅದೇ ಯಾವಾಗಿಂದ ಹೇಳ್ತಾ ಇದೆ ತೀರಾ ನಡೀರಿ ಅಂತ.
ಸರಿ ಬನ್ನಿ ಹೋಗೋಣ.
ಬಿಡೆ.
ಹೋಗೋಣ. ಪ್ರವೀಣ್ ಕರಿ ಹಂಗೆ ಹೇಳು.
ಫೀಲ್ಡ್ ಅಲ್ಲಿ ಆಡೋದಕ್ಕೂ ಇಲ್ಲಿ ಆಡೋದಕ್ಕೂ ವ್ಯತ್ಯಾಸ ಇದೆ. ಯಾಕಂದ್ರೆ ಇಲ್ಲಿ ಒಂದ್ ಕಡೆ ಮನುಷ್ಯನ್ ನೋಡ್ಬೇಕು, ಇನ್ನೊಂದ್ ಕಡೆ ಬಾಲ್ ಬರೋದ್ ನೋಡ್ಬೇಕು.
ಹ್ಮ್
ಅಲ್ಲಂದ್ರೆ ಬಂದು ಒಬ್ನೇ ಪ್ಲೇಯರ್ ಆಗ್ತಾ ಇರ್ಬೇಕಾದ್ರೆ ಮೂವ್ಮೆಂಟ್ ಗೊತ್ತಾಗುತ್ತೆ, ಬಾಲ್ ಎಲ್ಲಿ ಬರುತ್ತೆ ಅಂತ ಗೊತ್ತಾಗುತ್ತೆ.
ಹ್ಮ್
ಇದು ಇವನ್ ರನ್ನಿಂಗ್ ಬರ್ತಾನೆ, ಬಾಲ್ ಮಾತ್ರ ಇನ್ನೊಂದ್ ಕಡೆಯಿಂದ ಬರುತ್ತಲ್ಲ, ಅದಕ್ಕೆ ಇಲ್ಲಿ ಬಾಲ್ ನೋಡ್ಕೋಬೇಕು. ಅವ್ನ್ ರನ್ಗಿಂತ ಬಾಲ್ನ ಮುಖ್ಯವಾಗಿ ನೋಡ್ಬೇಕು.
ಹಾ.